ಆದ್ದರಿಂದ ಇಷ್ಟು ಮಾತ್ರ ಹೇಳಿದ್ದಾರೆ. ಹಾಗಾಗಿ ಇದರೊಳಗೆ ಯಾವ ಮಾರ್ಗವು ಸರಿಯಾದದ್ದು ಅನ್ನೋದನ್ನು ವಿಚಾರ ಮಾಡಿ ಅದರಂತೆ ಅದನ್ನು ವಿನಿಯೋಗ ಮಾಡುವುದು ನಮ್ಮ ಕೆಲಸ. ಮೂರು ಮಾರ್ಗಗಳನ್ನು ಹೇಳಿದ್ದಾರೆ. ಈ ಮೂರರಲ್ಲಿ ಯಾವುದು ಒಳ್ಳೆಯದು, ಯಾವುದನ್ನು ಮಾಡಿದರೆ ಒಳ್ಳೆಯದು ಅನ್ನೋದನ್ನು ನಾವೇ ಯೋಚನೆ ಮಾಡಿ ಮಾಡಬೇಕಾದ್ದು ನಮ್ಮ ಕೆಲಸ. ಅದು ಆ ಒಂದು ವಿಷಯವನ್ನು ಶಾಸ್ತ್ರ ನಮಗೆ ಬಿಟ್ಟುಬಿಟ್ಟಿದೆ ಅಷ್ಟೆ. ಆ ಕೇಳುವವನಿಗೆ ಆ ವಿಷಯ, ಅದರ ನಿರ್ಣಯವನ್ನು ಶಾಸ್ತ್ರವು ಬಿಟ್ಟಿದೆ. ಆದ್ದರಿಂದ ಇದರ ಒಂದು ವಿಚಾರದಲ್ಲಿ ತುಂಬ ವಿಸ್ತಾರವಾಗಿ ಶಾಸ್ತ್ರಗಳಲ್ಲಿ, ವೇದಗಳಲ್ಲಿ, ಪುರಾಣಗಳಲ್ಲಿ, ಇತಿಹಾಸಾದಿಗಳಲ್ಲಿ ವಿಸ್ತಾರವಾಗಿ ಹೇಳಿದ್ದಾರೆ. ಅದೇ ರೀತಿಯಾಗಿ ತುಂಬ ವಿಷಯಗಳಲ್ಲಿ ಒಂದು ಪುರಾಣದಲ್ಲಿ, ಪದ್ಮಪುರಾಣದಲ್ಲಿ ಒಂದು ವಿಚಾರ ಇದೆ. ಮನುಷ್ಯನಿಗೆ ಬೇರೆ ಬೇರೆ ರೀತಿಯಂತಹ ಸಂಬಂಧಿಕರಿದ್ದಾರೆ. ಹೆಂಡತಿ ಇದ್ದಾಳೆ, ಮಕ್ಕಳಿದ್ದಾರೆ, ಅಥವಾ ಹೆಣ್ಮಕ್ಳು ಗಂಡ ಇದ್ದಾರೆ, ಮಕ್ಕಳಿದ್ದಾರೆ, ಸೋದರರಿದ್ದಾರೆ, ಸ್ನೇಹಿತರಿದ್ದಾರೆ. ಇವರೆಲ್ಲರೂ ಸಹ ಯಾವ ರೀತಿಯಾಗಿ ಮನುಷ್ಯನಿಗೆ ಸಿಗ್ತಾರೆ ಅನ್ನೋದರ ಬಗ್ಗೆ ಹೇಳುವಾಗ ಪುರಾಣದಲ್ಲಿ ಒಂದು ವಿಚಾರವನ್ನು ಹೇಳಿದ್ದಾರೆ. ಅಲ್ಲಿ ಕೆಲವು ವಿಭಾಗಗಳನ್ನು, ಇವರೆಲ್ಲರನ್ನೂ ವಿಭಾಗಗಳನ್ನಾಗಿ ಮಾಡಿದ್ದಾರೆ. ಅದರೊಳಗೆ ಒಂದು ವಿಭಾಗ ಏನು ಹೇಳಿದ್ದಾರೆ ಅಂತ ಕೇಳಿದರೆ, ಒಬ್ಬ ಮನುಷ್ಯ ಇದ್ದಾನೆ, ಅವನ ಕೈಯಲ್ಲಿ ಹಣ ಇದೆ. ಇನ್ನೊಬ್ಬ ಇದ್ದಾನೆ, ಅವನು ತುಂಬ ಕಷ್ಟದಲ್ಲಿದ್ದಾನೆ. ಅವನು ಒಂದು ಸಮಯದಲ್ಲಿ ಇವನ ಹತ್ರಕ್ಕೆ ಬಂದುಬಿಟ್ಟು ಕೇಳಿದ್ದ, ಸ್ವಾಮಿ ನಾನು ತುಂಬ ಕಷ್ಟದಲ್ಲಿದ್ದೀನಿ, ನನಗೇನಾದರೂ ಸಾಲ ಕೊಡಿ ಅಂತ ಕೇಳಿದ್ದ. ಆಯ್ತಪ್ಪ, ಅವನು ಕಷ್ಟದಲ್ಲಿದ್ದಾನೆ, ತನ್ನ ಕೈಯಲ್ಲಿ ದುಡ್ಡಿದೆ, ಆಯಿತು ಅಂತ ಅವನಿಗೆ ಕೊಟ್ಟ. ಅದರಿಂದ ತುಂಬ ಅವನಿಗೆ ಉಪಯೋಗ ಆಯಿತು. ಆನಂತರ ಅವನು ಒಳ್ಳೆಯ ಸ್ಥಿತಿಗೆ ಬಂದ, ಆ ಕಷ್ಟಗಳೆಲ್ಲ ಹೋಯಿತು, ಅವನು ಒಳ್ಳೆಯ ಸ್ಥಿತಿಗೆ ಬಂದ ಇವತ್ತು. ಆದರೆ ಒಂದಿಷ್ಟು ದಿವಸ ಆದಮೇಲೆ ಈ ಕೊಟ್ಟವನಿಗೆ ತೊಂದರೆ ಆಯಿತು, ಅವನಿಗೆ ತುಂಬ ಅವಶ್ಯಕವಾಗಿ ಹಣ ಬೇಕಾಯಿತು. ಆವಾಗ ಏನಾಯಿತು ಅಂತಂದರೆ, ಇವನು ಅವನ ಹತ್ರಕ್ಕೆ ಹೋಗಿ ಕೇಳಿದ, ಅವನ ಜ್ಞಾಪಕ ಬಂತು, ನಾನು ಅವನಿಗೆ ಕೊಟ್ಟನಲ್ವಾ ದುಡ್ಡು, ಅವನ ಹತ್ರಕ್ಕೆ ಹೋಗಿ ಕೇಳಿದೆ, ನಾನು ನಿನಗೆ ಸಾಲ ಕೊಟ್ಟನಲ್ಲ ಅದನ್ನು ವಾಪಸ್ಸು ಕೊಡು ಅಂತ ಕೇಳಿದೆ, ನನಗೀಗ ತುಂಬ ಅವಶ್ಯಕತೆ ಇದೆ ಕೊಡು ಅಂತ ಕೇಳಿದ್ದ. ಆಗ ಅವನೇನು ಮಾಡಿದ್ದಾನೆ, ಆಯಿತು ಇವತ್ತು ಕೊಡ್ತೀನಿ, ನಾಳೆ ಕೊಡ್ತೀನಿ, ನಾಡಿದ್ದು ಕೊಡ್ತೀನಿ, ಆಮೇಲೆ ಕೊಡ್ತೀನಿ ಅಂತ ಹೀಗೆಲ್ಲ ಹೇಳ್ತಾನೇ ಇದ್ದ. ಎಷ್ಟು ದಿವಸ ಆದರೂ ಇವನಿಗೆ ಕೊಡಲೇ ಇಲ್ಲ ಅವನು ವಾಪಸ್ಸು. ಇವನು ತುಂಬ ಕಷ್ಟಪಟ್ಟಿದ್ದ, ನಿಜವಾಗಲೂ ಈ ಕೊಟ್ಟವನು ತುಂಬ ಕಷ್ಟಪಟ್ಟಿದ್ದಾನೆ, ಅವನಿಂದ ದುಡ್ಡು ಬರ್ತಾ ಇಲ್ಲ, ಬೇರೆ ಮಾರ್ಗವೂ ಇಲ್ಲ, ತುಂಬ ಕಷ್ಟದಲ್ಲಿದ್ದ. ಅವನ ಹತ್ರ ಇದೆ, ಯಾರು ಸಾಲ ತೊಗೊಂಡಿದ್ದ ಇವತ್ತು ಅವನು ಚೆನ್ನಾಗಿದ್ದಾನೆ, ಆದರೆ ಅವನಿವನಿಗೆ ಕೊಟ್ಟಿಲ್ಲ. ಹೀಗೆ ಹಾಗೆ ಆಗಿ ಕೊನೆಗೆ ಏನಾಯಿತು ಅಂತಂದರೆ, ಅವನು ಸರಿಯಾದ ಸಮಯಕ್ಕೆ ಇವನಿಗೆ, ಈ ಕೊಟ್ಟವನಿಗೆ ದುಡ್ಡು ಸಿಗಲಿಲ್ಲ, ಅದರೊಳಗೆ ತುಂಬ ನಷ್ಟ ಅವನಿಗೆ ಆಗೋಯಿತು. ಆ ಒಂದು ನಷ್ಟದಲ್ಲಿ ಅದನ್ನೇ ಅವನ ಮನಸ್ಸಿನಲ್ಲಿಟ್ಟುಕೊಂಡು, ಆ ಒಂದು ನಷ್ಟದಿಂದ ಏನೇನಾಗಿದೆಯೋ ಅದನ್ನೇ ಅವನ ಮನಸ್ಸಿನಲ್ಲಿಟ್ಟುಕೊಂಡು ಕೊನೆಗೆ ಅವನು ಪ್ರಾಣ ಬಿಡಬೇಕಾಯಿತು. ಅಲ್ಲಿ ತನಕ ಇವನದೇ ಕಷ್ಟದಲ್ಲೇ ಇದ್ದ, ಪ್ರಾಣವನ್ನು ಬಿಡಬೇಕಾಗಿ ಬಂತು, ಆಯಿತು.
ಆಮೇಲೇನಾಗುತ್ತೆ? ಇಲ್ಲಿ ತನಕ ನಾವು ಸಾಮಾನ್ಯದಲ್ಲಿ ಲೋಕದಲ್ಲಿ ಈ ರೀತಿಯಾಗಿ ಆಗುವುದನ್ನು ಅಲ್ಲಲ್ಲಿ ಕೇಳ್ತಾ ಇರ್ತೀವಿ, ನೋಡ್ತಾ ಇರ್ತೀವಿ. ಲೋಕದಲ್ಲಿ ತುಂಬ ಜನರು ನೋಡಿರ್ತಾರೆ ಅಥವಾ ಕೇಳಿರ್ತಾರೆ. ನೋಡಿದವರು ಕಡಿಮೆ ಇರ್ಬೋದು ಅಥವಾ ಕೇಳಿದವರಂತೂ ಇದ್ದೇ ಇರ್ತಾರೆ. ಆ ನಂತರ ಏನಾಗುತ್ತೆ? ಇಲ್ಲಿ ತನಕ ನಾವು ಲೋಕದಿಂದಲೇ ನೋಡಲಿಕ್ಕೆ ಸಾಧ್ಯ, ಲೋಕದಲ್ಲೇ ನಾವೇ ಪ್ರತ್ಯಕ್ಷವಾಗಿ ನೋಡ್ಬೋದು, ಇದನ್ನು ಹೇಳಲಿಕ್ಕೆ ನಾವು ಶಾಸ್ತ್ರಗಳೇನೂ ಬೇಕಾಗಿಲ್ಲ. ಆದರೆ ಇದರ ನಂತರ ಏನಾಗುತ್ತೆ ಅನ್ನುವುದನ್ನು ಆ ಪುರಾಣವು ನಮಗೆ ಹೇಳ್ತಾ ಇದೆ, ಶಾಸ್ತ್ರವು ನಮಗೆ ಹೇಳ್ತಾ ಇದೆ. ಏನಾಗುತ್ತೆ ಅಂತ ಕೇಳಿದರೆ, ಯಾರು ಈ ಒಂದು ಸಾಲವನ್ನು ಅವನಿಗೆ ಕೊಟ್ಟು, ದುಡ್ಡನ್ನು ಕೊಟ್ಟು ಮತ್ತೆ ಸಿಗದೆ ತೊಂದರೆ ಅನುಭವಿಸಿದ್ದಾನೋ, ವಾಪಸ್ ಸಿಗದೆ ತೊಂದರೆ ಅನುಭವಿಸಿದ್ದಾನೋ, ಅವನು ಈ ತಗೊಂಡವನಿಗೆ ಯಾವುದೋ ಒಂದು ರೂಪದಲ್ಲಿ ಸಂಬಂಧಿಕನಾಗಿ ಬರ್ತಾನೆ. ಅವನ ಮುಂದಿನ ಜನ್ಮದಲ್ಲಿ ಸಂಬಂಧಿಕನಾಗಿ ಬಂದು ಮಗನಾಗಿಯೋ ಅಥವಾ ಯಾವುದೋ ಒಂದು ರೂಪದಲ್ಲಿ ಅವನಿಗೆ ಸಂಬಂಧಿಕನಾಗಿ ಬರ್ತಾನೆ. ಅದು ಬರುವುದು ತುಂಬ ಹತ್ತಿರ ಆಪ್ತನಾಗಿ ಬರ್ತಾನೆ. ಅವನನ್ನು ಕಂಡ್ರೆ ಇವನಿಗೆ ತುಂಬ ಪ್ರೀತಿ ಮನಸ್ಸಲ್ಲಿ, ಅಷ್ಟೊಂದು ಪ್ರೀತಿ. ಅವನು ತನ್ನ ಯಾರು ದುಡ್ಡು ತಗೊಂಡಿರ್ತಾನೋ, ಯಾರು ಮೋಸ ಮಾಡಿದ್ದಾನೋ ಅವನಿಗೆ ಇವನ ಮೇಲೆ ವಿಪರೀತವಂತಹ ಒಂದು ಪ್ರೀತಿ ಇರುತ್ತೆ. ಆ ರೀತಿ ಅಂತಹ ಒಬ್ಬ ವ್ಯಕ್ತಿಯಾಗಿ ಇವನ ಹತ್ರಕ್ಕೆ ಅವನು ಪುನಃ ಬರ್ತಾನೆ. ಅದು ಅವನಿಗೆ ಎಂಥ ಒಂದು ಪ್ರೀತಿ ಅಂತ ಕೇಳಿದರೆ, ಇವನಿಗೋಸ್ಕರ ಎಷ್ಟು ಬೇಕಾದರೂ ಖರ್ಚು ಮಾಡಲಿಕ್ಕೆ ತಯಾರಿರ್ತಾನೆ. ಅವನು ಏನು ಕೇಳಿದರೂ ಅವನು ಕೊಡಲಿಕ್ಕೆ ತಯಾರಾಗಿರ್ತಾನೆ, ಯಾವುದನ್ನು ಇಲ್ಲ ಅಂತ ಹೇಳಲ್ಲ. ಇವನಿಗೋಸ್ಕರ ಏನು ಬೇಕಾದರೂ ನಾನು ಕೊಡಲೇಬೇಕು ಅಂತ ಅನಿಸ್ತಾ ಇರುತ್ತೆ ಇವನಿಗೆ. ಹಾಗಾಗಿ ಅವನಿಗೋಸ್ಕರ ಅವನು ಏನು ಕೇಳಿದರೂ ಅದನ್ನು ಕೊಡ್ತಾ ಇರ್ತಾನೆ, ಖರ್ಚು ಮಾಡ್ತಾ ಇರ್ತಾನೆ, ಬೇಕಾದಷ್ಟು ದುಡ್ಡನ್ನು ಅವನಿಗೋಸ್ಕರ ಖರ್ಚು ಮಾಡ್ತಾ ಇರ್ತಾನೆ ಅವನು. ಆ ರೀತಿಯಂತೆ ಅಷ್ಟು ಆಪ್ತನಾಗಿ ಅವನು ಇವನಿಗೆ ಬರ್ತಾನೆ. ವಾಸ್ತವವಾಗಿ ಇವನಿಗೋಸ್ಕರ ಅವನು ಖರ್ಚು ಮಾಡಿದ್ದಲ್ಲ, ಇವನ ಹಿಂದೆ ಅವನಿಗೆ ಏನು ಕೊಡಬೇಕಾಗಿದೆಯೋ ಅದನ್ನು ಇವನು ಅವನಿಗೆ ಮತ್ತೆ ಕೊಡ್ತಾ ಇದ್ದಾನೆ. ಮತ್ತು ಅವನೂ ಸಹ ಅವನಿಗೇನು ಬೇಕಾಗಿದೆ, ಏನು ಸಿಗಬೇಕಾಗಿದೆಯೋ ಅದನ್ನೆಲ್ಲ ಅವನಿಂದ ವಸೂಲಿ ಮಾಡ್ಕೊಳ್ತಾ ಇದ್ದಾನೆ. ಕೊನೆಗೆ ಆ ಲೆಕ್ಕದ ಪ್ರಕಾರ ಅವನಿಗೆ ಎಷ್ಟು ವಸೂಲಿ ಆಗಬೇಕಾಗಿದೆಯೋ, ಎಷ್ಟು ಸಿಗಬೇಕಾಗಿದೆಯೋ ಅಷ್ಟು ಸಿಕ್ಕಿದ ಮೇಲೆ, ಯಾಕಂದರೆ ಇವನು ಅವನಿಗೆ ಸಂಬಂಧಿಕನಾಗಿ ಹುಟ್ಟಿದ್ದೇ ಅವನಿಂದ ಅವನ ಸಂಪತ್ತನ್ನು ಮತ್ತೆ ಪಡೆಯುವುದಕ್ಕೋಸ್ಕರ, ಅದನ್ನು ವಾಪಸ್ ಪಡ್ಕೊಳ್ಳಿಕ್ಕೋಸ್ಕರವೇ ಅವನು ಹುಟ್ಟಿದ್ದು. ಹಾಗಾಗಿ ಅಷ್ಟು ಸಿಕ್ಕಾಯಿತು ಅಂತಂದರೆ, ಅಂತಾದ ನಂತರ ಒಂದು ದಿವಸ ಅವನನ್ನು ಬಿಟ್ಟು ಇವನು ಹೋಗೇ ಬಿಡ್ತಾನೆ. ಹೋಗೇ ಬಿಡುವುದಂತಂದರೆ ಶರೀರವೇ ಹೋಗ್ಬಿಡು, ಸತ್ತೇ ಹೋಗ್ತಾನೆ ಇವನು. ಆ ಸತ್ತು ಹೋದ ಮೇಲೆ ಏನಾಗುತ್ತೆ ಅಂತಂದರೆ, ಇವನು ಅವನು ಸತ್ತೋಗಿದ್ದಾನೆ, ನನಗೆ ತುಂಬ ಆಪ್ತನಾದವನು, ನನಗೆ ತುಂಬ ಇಷ್ಟನಾದವನು, ಅಯ್ಯೋ ಅವನು ಸತ್ತೋಗ್ಬಿಟ್ನಲ್ವಾ ಅಂಥೇಳಿ ಇವನು ಆ ಬೇಜಾರಿನಲ್ಲಿ ಜೀವನ ಪೂರ್ತಿ ಕಳೀತಾನೆ. ಹೇಗೆ ಹಿಂದಿನ ಜನ್ಮದಲ್ಲಿ ಅವನು ಕೊಟ್ಟಂತಹ ದುಡ್ಡನ್ನು ವಾಪಸ್ ಕೊಡದೇ ಇರುವುದರಿಂದ ಇವನು ಹೆಂಗೆ ಕಷ್ಟ ಅನುಭವಿಸಿದಾನೋ, ಜೀವನ ಪೂರ್ತಿ ಕಷ್ಟ ಅನುಭವಿಸಿ ಪ್ರಾಣ ಬಿಟ್ಟಿದ್ನೋ, ಅದೇ ರೀತಿಯಾಗಿ ಈ ಜನ್ಮದಲ್ಲಿ ಅವನು ಬಂದು ಇವನಿಗೆ ಬೇಕಾದಂತಹ ಸಂಪತ್ತನ್ನೆಲ್ಲ ವಸೂಲಿ ಮಾಡಿಕೊಂಡು ನಂತರ ಇವನು ಸತ್ತು ಹೋಗ್ತಾನೆ. ಇವನು ಹುಟ್ಟಿದ್ದೇ ಅದಕ್ಕೋಸ್ಕರ. ಹಾಗಾಗಿ ಅದು ಆ ಕೆಲಸ ಆಯಿತು ಅಂದರೆ ಇವನ ಜನ್ಮ ಮುಗಿದೋಯ್ತು. ಇವನು ಚಿಕ್ಕ ವಯಸ್ಸಿನಲ್ಲೇ ಅವನಿಗೆ ಬೇಕಾದಷ್ಟು ಸಂಪಾದನೆ ಮಾಡಿಕೊಂಡು ಸತ್ತೇ ಹೋಗ್ಬಿಡ್ತಾನೆ. ಅವನ ಕಣ್ಣು ಮುಂದೆನೇ ಇವನು ಸತ್ತು ಹೋಗ್ತಾನೆ.
ಹೋದ ಮೇಲೆ ಅವನ ಜೀವನ ಪೂರ್ತಿ ದುಃಖದಲ್ಲಿ ಕಳೆಯಬೇಕಾಗಿ ಬರುತ್ತೆ ಇಡೀ ಜೀವನದಲ್ಲಿ. ಹೇಗೆ ಅವನು ಹಿಂದಿನ ಜನ್ಮದಲ್ಲಿ ಇವನು ಅನುಭವಿಸಿದ್ನೋ ಹಾಗೆ ಅವನು ಅನುಭವಿಸಬೇಕಾಗಿ ಬರುತ್ತೆ. ಈ ರೀತಿಯ ಅಂತಹ ಸಂಬಂಧಿಕರು ಕೆಲವರು ಇರ್ತಾರೆ. ಇದು ಒಂದು. ಆಮೇಲೆ ಇನ್ನೊಂದು, ಇವನು ಇನ್ನೊಬ್ಬನ ಹತ್ರ ಈ ದುಡ್ಡಿಗಾಗಿ ಇನ್ನೊಬ್ಬನನ್ನು ಇವನು ವಿಪರೀತವಾಗಿ ಹಿಂಸೆ ಮಾಡಿದ್ದಾನೆ. ಒಬ್ಬ ವ್ಯಕ್ತಿ ಇವನಿಂದ ಹಿಂಸೆಯನ್ನು ಅನುಭವಿಸಿದಂತಹ ಇನ್ನೊಬ್ಬ ವ್ಯಕ್ತಿ ಮತ್ತೆ ಪುನಃ ಇನ್ನೊಂದು ಜನ್ಮದಲ್ಲಿ ಹುಟ್ಟಿ ಇವನ ಹತ್ರಕ್ಕೆ ಬರ್ತಾನೆ. ಇವನಿಗೂ ಯಾವುದೋ ಒಂದು ಸಂಬಂಧಿಕನಾಗಿ ಹುಟ್ಟಿ ಬರ್ತಾನೆ. ಅವನು ಪುನಃ ಇವನಿಗೆ ಹಿಂಸೆಯನ್ನು ಮಾಡಲಿಕ್ಕೆ ಶುರು ಮಾಡ್ತಾನೆ, ವಿಪರೀತವಾಗಿ ಹಿಂಸೆಯನ್ನು ಮಾಡ್ತಾ ಇರ್ತಾನೆ. ಹೀಗೆಲ್ಲ ಆಗುತ್ತೆ. ಈ ರೀತಿಯಾಗೂ ಇದೆ. ಮತ್ತು ಇನ್ನೊಂದು ವಿಭಾಗವೂ ಇದೆ. ಇವನು ಇನ್ನೊಬ್ಬನಿಗೆ ತುಂಬ ಉಪಕಾರವನ್ನು ಮಾಡಿದ್ದಾನೆ. ಅವನಿಗೆ ಬೇಕಾದ ಸಮಯದಲ್ಲೆಲ್ಲ ಒಬ್ಬ ವ್ಯಕ್ತಿ ಬೇಕಾದ ಸಮಯದಲ್ಲಿ ಅವನಿಗೆ ಬೇಕಾದಂತಹದ್ದೆಲ್ಲವುದನ್ನು ಸಹ ಕೊಟ್ಟು ತುಂಬ ಉಪಕಾರವನ್ನು ಮಾಡಿದ್ದಾನೆ. ಇವನಿಂದ ಉಪಕಾರವನ್ನು ಪಡ್ಕೊಂಡಿರ್ತಕ್ಕಂತಹ ಆ ಇನ್ನೊಬ್ಬ ಮುಂದಿನ ಜನ್ಮದಲ್ಲಿ ಪುನಃ ಇವನಿಗೆ ಮಗನಾಗಿಯೋ ಅಥವಾ ಯಾವುದೋ ಒಂದು ಸಂಬಂಧಿ ರೂಪದಲ್ಲಿ ಬರ್ತಾನೆ. ಬಂದು ಏನು ಮಾಡ್ತಾನೆ ಅಂತಂದರೆ, ಹಿಂದಿನ ಜನ್ಮದಲ್ಲಿ ಇವನು ಅವನಿಂದ ತುಂಬ ಉಪಕಾರವನ್ನು ಪಡ್ಕೊಂಡಿದ್ದ, ಹಾಗಾಗಿ ಅದನ್ನು ಪುನಃ ತೀರಿಸಲಿಕ್ಕೋಸ್ಕರ ಈ ಜನ್ಮದಲ್ಲಿ ಅವನ ಮಗನಾಗಿಯೋ ಯಾವುದೋ ಒಂದು ಸಂಬಂಧಿಕನಾಗಿ ಹುಟ್ಟಿ ಬರ್ತಾನೆ. ಇವನು ತುಂಬ ಚೆನ್ನಾಗಿ ನೋಡ್ಕೊಳ್ತಾನೆ ಅವನನ್ನು. ಅಂದರೆ ಇವನಿಗೆ ಮಗನಾಗಿ ಹುಟ್ಟಿ ಬಂದಿದ್ದಾನೆ, ಜೀವನ ಪೂರ್ತಿ ತುಂಬ ಚೆನ್ನಾಗಿ ನೋಡ್ಕೊಳ್ತಾನೆ. ಯಾಕಂದರೆ ಅವನ ಹಿಂದಿನ ಜನ್ಮದಲ್ಲಿ ಇವನಿಗೆ ಉಪಕಾರ ಮಾಡಿದ್ದ, ಹಾಗಾಗಿ ಇವನು ಅವನನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತಾನೆ, ಅವನಿಗೆ ತುಂಬ ಸೇವೆ ಮಾಡ್ತಾನೆ. ಅವನು ಹೋದ ನಂತರ ಅವನಿಗೆಲ್ಲ ಕರ್ಮಗಳು ಅದು ಇದು ಚೆನ್ನಾಗಿ ಮಾಡ್ತಾನೆ. ಪ್ರತಿಯೊಂದು ಮಾಡಬೇಕಂತಹ ಪ್ರತಿಯೊಂದು ಆ ಕರ್ಮವನ್ನು ಕ್ರಿಯೆಯನ್ನು ತುಂಬ ಶ್ರದ್ಧೆಯಿಂದ ಮಾಡ್ತಾನೆ. ಅವನಿಗೆ ಒಳ್ಳೆಯ ಸದ್ಗತಿ ಸಿಗುವ ಹಾಗೆ ಮಾಡ್ತಾನೆ. ಹಾಗೆ ಇವನು ಮಾಡ್ತಾನೆ. ಈ ರೀತಿಯಾಗಿ ಅಂದರೆ ಇದೆಲ್ಲವೂ ಕೇವಲ ಆ ಒಂದು ಧನ ಅನ್ನುವಂತಹ ಒಂದು ವಸ್ತುವನ್ನಿಟ್ಟುಕೊಂಡು ಬಂದಿರತಕ್ಕಂತಹ ಜನ್ಮಗಳು ಇದೆಲ್ಲವೂ ಸಹ. ಅಂದರೆ ಇದರ ಬಗ್ಗೆ ಇಷ್ಟು ವಿಸ್ತಾರವಾದಂತಹ ಒಂದು ವಿಚಾರಗಳು ಶಾಸ್ತ್ರಗಳಲ್ಲೂ ಇವೆ ಮತ್ತು ಕಾನೂನಿನಲ್ಲಿ ಹೇಗಾದರೂ ಇದ್ದೇ ಇದೆ. ಹಾಗಾಗಿ ಇದರ ಒಂದು ಉಪಯೋಗವನ್ನು ಮಾಡುವಾಗ ಮನುಷ್ಯನು ಅತ್ಯಂತ ಜಾಗರೂಕನಾಗಿರಬೇಕು. ಯಾವುದನ್ನು ಹೇಗೆ ಮಾಡಬೇಕೋ ಅದನ್ನು ಹಾಗೇ ಮಾಡಬೇಕು. ಹಾಗಾಗಿ ಜೀವನದಲ್ಲಿ ಒಂದು ತುಂಬ ಒಂದು ಪ್ರಾಧಾನ್ಯವನ್ನು ಮನುಷ್ಯನು ಕೊಡುವುದು ಅಂತಂದರೆ ತನ್ನ ಒಂದು ಪರಿಶ್ರಮ ಮತ್ತು ಆ ಪರಿಶ್ರಮದ ಮೂಲಕವಾಗಿ ಸಂಪಾದನೆ ಮಾಡಿರ್ತಕ್ಕಂತಹ ಧನ, ವಸ್ತು ಇತ್ಯಾದಿಗಳು. ಅಂತಹ ಆ ಒಂದು ಸಂಪತ್ತನ್ನು ಎಲ್ಲಾದರೂ ಒಂದು ಕಡೆ ನಾವು ಇಡಬೇಕು, ಅದನ್ನು ಕಾಪಾಡಿಕೊಳ್ಳಬೇಕು, ಮತ್ತು ಅದನ್ನೆಲ್ಲಾದರೂ ಒಂದು ಕಡೆ ಇಡಬೇಕು ಅಂತಂದರೆ ಅದು ಎಂತಹ ಒಂದು ನಂಬಿಕೆ, ನಮ್ಮ ವಿಶ್ವಾಸಾರ್ಹವಾದಂತಹ ಸ್ಥಳವಾಗಿರಬೇಕು ಅಂತಂದರೆ ಅತ್ಯಂತ ವಿಶ್ವಾಸಾರ್ಹವಾದಂತಹ ಸ್ಥಳವಾಗಬೇಕು. ಅಂತಹ ಒಂದು ವಿಶ್ವಾಸಾರ್ಹವಾದ ಸ್ಥಳ ಅಂತಂದರೆ ಅದೇ ಈ ಬ್ಯಾಂಕು. ಅದರೊಳಗೂ ವಿಶೇಷವಾಗಿ ಈ ಕರ್ನಾಟಕ ಬ್ಯಾಂಕು.
ಇರುವಂತಹ ಬ್ಯಾಂಕುಗಳಲ್ಲೂ ಅತ್ಯಂತ ವಿಶ್ವಾಸಾರ್ಹವಾಗಿ ಬೆಳೀತಾ ಬಂದು ಮುಂದೆಯೂ ಸಹ ವಿಶೇಷವಾಗಿ ಬೆಳೀಲಿಕ್ಕಿರುವಂತಹ ಒಂದು ಸಂಸ್ಥೆ ಈ ಒಂದು ಕರ್ನಾಟಕ ಬ್ಯಾಂಕ್ ಆಗಿದೆ. ಇದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಈ 100 ವರ್ಷಗಳ ಕಾಲದಲ್ಲಿ ಒಂದೊಂದು ವರ್ಷದಲ್ಲೂ ಈ ಒಂದು ಬ್ಯಾಂಕಿನಲ್ಲಿ ವಿಶೇಷವಾದಂತಹ ಅಭಿವೃದ್ಧಿಯಾಗಿದೆ. ಅಂದರೆ ಪ್ರತಿಯೊಂದು ವರ್ಷವೂ ಅಭಿವೃದ್ಧಿನೇ ಆಗಿದೆ ಹೊರತು ಯಾವತ್ತೂ ಸಹ ಈ ವರ್ಷ ಸ್ವಲ್ಪ ಕಡಿಮೆ ಆಗೋಯಿತು ಅಂತ ಆ ರೀತಿಯಾಗಿಲ್ಲ. ದೇವರ ಅನುಗ್ರಹದಿಂದ ವಿಶೇಷವಾದ ಅಭಿವೃದ್ಧಿಯನ್ನು ಹೊಂದುತ್ತಾ ಇರುವಂತಹ ಒಂದು ಸಂಸ್ಥೆ. ಹಾಗೆ ಮುಂದೆಯೂ ಸಹ ಆ ಭಗವಂತನ ಕೃಪೆಯಿಂದ, ಜಗನ್ಮಾತೆಯ ಕೃಪೆಯಿಂದ ನೂರಾರು ವರ್ಷಗಳ ಕಾಲ ಮುಂದೆಯೂ ಸಹ ಈ ಸಂಸ್ಥೆಯು ವಿಶೇಷವಾಗಿ ಬೆಳೆಯಲಿ. ಮತ್ತು ನಮಗೆ ಇನ್ನೊಂದೊಂದು ಸಂತೋಷ, ಇನ್ನೊಂದು ಆತ್ಮೀಯತೆ ಏನು ಅಂತಂದರೆ, ಇದರಲ್ಲಿ ಎಲ್ಲರೂ ಸಹ ನಮಗೆ ಅತ್ಯಂತ ಆಪ್ತರಾಗಿರ್ತಕ್ಕಂತಹ ವ್ಯಕ್ತಿಗಳು ನೀವೆಲ್ಲರೂ ಸಹ ಇದರಲ್ಲಿದ್ದೀರಿ, ಇದನ್ನು ಚೆನ್ನಾಗಿ ನಡೆಸ್ತಾ ಇದ್ದೀರಿ. ಇದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಹಾಗಾಗಿಯೇ ಇದನ್ನು ನಡೆಸ್ತಾ ಇರತಕ್ಕಂಥವರು, ಇದರಲ್ಲಿ ಕೆಲಸವನ್ನು ಮಾಡತಕ್ಕಂಥವರು ಎಲ್ಲರೂ ಸಹ ಅತ್ಯಂತ ಜಾಗರೂಕರಾಗಿ ಕೆಲಸವನ್ನು ಮಾಡಬೇಕು. ಈಗ ಇಷ್ಟೆಲ್ಲ ಹೇಳಲಿಕ್ಕೆ ಹೇಗೆ ಈಗ ಇಷ್ಟು ವರ್ಷಗಳು ಹೇಗೆ ಮಾಡ್ತಾ ಬಂದಿದ್ದೀರೋ ಅದೇ ರೀತಿಯಾಗಿ, ಯಾಕಂದರೆ ಈ ಒಂದು ವ್ಯವಹಾರದ ವಿಷಯದಲ್ಲಿ ಶಾಸ್ತ್ರಗಳಲ್ಲಿ ಇಷ್ಟು ದೀರ್ಘವಾದಂತಹ ವಿಚಾರಗಳು ಇವೆ ಶಾಸ್ತ್ರಗಳಲ್ಲಿ. ಯಾಕಂತಂದರೆ ಇವತ್ತಿನ ದಿವಸ ನಾವೇನೋ ಒಂದು ವ್ಯತ್ಯಾಸ ಮಾಡಿಬಿಟ್ರೆ ಸರಿ, ಅದು ಯಾರಿಗೆ ಗೊತ್ತಾಗುತ್ತೆ ಏನಂತೆ ಅಂತ ಹಾಗೆ ತಿಳ್ಕೊಳ್ಳಬಾರದು. ನಾವು ಏನೋ ಒಂದು ವ್ಯತ್ಯಾಸ ಆಯಿತು, ಆ ಪರವಾಗಿಲ್ಲ ಆಗಿಬಿಡಲಿ, ಅದು ಯಾರಿಗೆ ಗೊತ್ತಾಗುತ್ತೆ, ನಮಗೆ ತಾನೇ ಗೊತ್ತು, ಏನೋ ಒಂದು ಇದು ಯಾರಿಗೂ ಗೊತ್ತಿಲ್ಲ ಅಲ್ಲ ತಾನೇ ಅಂತ ನಾವು ಹಾಗೆ ತಿಳ್ಕೊಳ್ಳೋ ಹಾಗಿಲ್ಲ. ಯಾಕೆ ಅಂತಂದರೆ ಶಾಸ್ತ್ರಗಳಲ್ಲಿ ಇಷ್ಟು ವಿಸ್ತಾರವಾದಂತಹ ವಿಚಾರಗಳನ್ನು ಈ ವಿಷಯದ ಬಗ್ಗೆ ಪ್ರತಿಪಾದನೆ ಮಾಡಿದ್ದಾರೆ. ಹಾಗಾಗಿ ಇದರೊಳಗೆ ಏನಾದರೂ ನಾವು ವ್ಯತ್ಯಾಸ ಮಾಡಿದ್ದೀವಿ ಅಂತಂದರೆ ಅದನ್ನು ಖಂಡಿತವಾಗಿಯೂ ನಾವು ಅನುಭವಿಸಬೇಕಾಗಿ ಬಂದೇ ಬರುತ್ತೆ. ಹಾಗಾಗಿ ನಾವು ಈ ಒಂದು ವ್ಯವಹಾರ, ಇಂತಹ ಒಂದು ವ್ಯವಹಾರಗಳಲ್ಲಿ ತುಂಬ ಜಾಗರೂಕರಾಗಿ ವರ್ತಿಸಬೇಕು. ಹಾಗಾಗಿ ಇಲ್ಲಿ ಕೆಲಸ ಮಾಡತಕ್ಕಂತಹ ಪ್ರತಿಯೊಬ್ಬರೂ ಸಹ ಇದೇ ರೀತಿಯಂತಹ ಒಂದು ಪ್ರಾಮಾಣಿಕತೆಯಿಂದ ಹೇಗೆ ಇಷ್ಟು ವರ್ಷಗಳ ಕಾಲ ಅತ್ಯಂತ ಪ್ರಾಮಾಣಿಕವಾಗಿ ಮಾಡಿಕೊಂಡು ಬಂದಿದ್ದೀರೋ, ನಾವೊಂದು ಆ ಪ್ರಾಮಾಣಿಕತೆಯನ್ನು ಪರಿಶ್ರಮವನ್ನು ಈ ಎರಡನ್ನೂ ನಾವು ನಂಬಿಕೊಂಡರೆ ಖಂಡಿತವಾಗಿಯೂ ಸಂಸ್ಥೆ ಅನ್ನುವುದು ಬೆಳೆಯುತ್ತೆ ಅನ್ನುವಂತಹ ವಿಷಯದಲ್ಲಿ ಇದೇ ರೀತಿಯಾಗಿ ಬೆಳೆಯುತ್ತೆ. ಅದಕ್ಕೆ ಈ ಒಂದು ಸಂಸ್ಥೆಯ ಒಂದು ವಿಶೇಷವಾದಂತಹ ಉದಾಹರಣೆ, ಹಾಗೂ ಇದೇ ರೀತಿಯಾಗಿ ಮುಂದೆಯೂ ಸಹ ಬೆಳೆಯುತ್ತೆ ಅನ್ನುವಂತಹ ವಿಷಯದಲ್ಲಿ ಯಾವ ಸಂಶಯಕ್ಕೂ ಅವಕಾಶ ಇಲ್ಲ. ಯಾಕೆಂತಂದರೆ ಯಾವುದಾದ್ರೂ ಒಂದು ಸಂಸ್ಥೆ ಒಂದೇ ದಿವಸದಲ್ಲಿ ಬೆಳೆಯುವುದಿಲ್ಲ ಅಥವಾ ಒಂದೇ ದಿವಸದಲ್ಲಿ ಕೆಳಗೆ ಬರುವುದು ಅಂತ ಹಾಗಾಗುವುದಿಲ್ಲ. ಬೆಳೀಲಿಕ್ಕೂ ಅಥವಾ ಕೆಳಗೆ ಬರಲಿಕ್ಕೂ ಏನೋ ಒಂದು ಸ್ವಲ್ಪ ಕಾಲ ಬೇಕಾಗೇ ಆಗುತ್ತೆ. ಭಗವಂತ ಒಂದು ಅವಕಾಶವನ್ನು ಕೊಟ್ಟೇ ಕೊಡ್ತಾನೆ ಯಾವುದಾದ್ರೂ ಒಂದು ಸಂದರ್ಭದಲ್ಲಿ. ಏಕದಮ್ ಒಂದೇ ದಿವಸದಲ್ಲಿ ಅದು ಬೆಳೆಯುವುದೂ ಇಲ್ಲ, ಅದಕ್ಕೊಂದು ಕ್ರಮ ಇದೆ. ಆ ಕ್ರಮದಂತೆ ಬೆಳೆದಾಗ ಮಾತ್ರ ಆ ಬೆಳವಣಿಗೆ ಅನ್ನೋದು ಸ್ಥಿರವಾಗಿ ಇರಲಿಕ್ಕೆ ಸಾಧ್ಯ ಆಗುತ್ತೆ. ಏಕದಮ್ ಇವತ್ತೇ ಏನೋ ಒಂದು ಆಗಿಬಿಡಬೇಕು, ಬೆಳಿಬೇಕು ಅಂತ ಏನೋ ಮಾಡಲಿಕ್ಕೆ ಹೋದರೆ ಅದು ಇವತ್ತಿಗೆ ಬೆಳೆಯುತ್ತೆ, ಆದರೆ ನಾಳೆ ದಿವಸ ಪುನಃ ನಮಗೆ ಕಷ್ಟವನ್ನು ಅನುಭವಿಸಬೇಕಾಗಿ ಬರುತ್ತೆ. ಅದಕ್ಕೆ ಶಾಸ್ತ್ರದಲ್ಲಿ ಒಂದು ಒಳ್ಳೆಯ ಉದಾಹರಣೆ ಹೇಳಿದ್ದಾರೆ.
ಯಾರು ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡ್ತಾನೋ ಅಂಥವನಿಗೂ ಕೆಲವೊಂದು ಸಲ ಸ್ವಲ್ಪ ಕಷ್ಟ ಆಗುತ್ತೆ. ಯಾರು ಪ್ರಾಮಾಣಿಕವಾಗಿ ಮಾಡದೆ ಇಷ್ಟ ಬಂದ ಹಾಗೆ ಮಾಡ್ತಾನೋ ಅವನಿಗೂ ಸಹ ಒಂದು ಪತನ ಅನ್ನೋದು ಆಗುತ್ತೆ. ಆದರೆ ಎರಡಕ್ಕೂ ವ್ಯತ್ಯಾಸ ಏನು ಅಂತ ಕೇಳಿದರೆ, ಯಾರು ತಪ್ಪಾಗಿ ತನ್ನ ಇಷ್ಟ ಬಂದ ಹಾಗೆ ವ್ಯವಹಾರವನ್ನು ಮಾಡ್ತಾನೋ ಅವನಿಗೂ ಪತನ ಆಗುತ್ತೆ, ಇವನಿಗೂ. ಅವನ ಪತನ ಹೇಗೆ ಅಂತ ಕೇಳಿದರೆ, ಒಂದು ಮಣ್ಣಿನ ಗಡ್ಡೆ ಕೆಳಗೆ ಬಿದ್ದ ಹಾಗೆ. ಆ ಮಣ್ಣಿನ ಗಡ್ಡೆ ಎನ್ನುವುದು ಮೇಲಿರುವಷ್ಟೊತ್ತು ಚೆನ್ನಾಗಿರುತ್ತೆ, ಅದೇನಾದರೂ ಕೆಳಗೆ ಬಿದ್ದೋಯ್ತು ಅಂತಂದರೆ ಅಷ್ಟೇ ಮುಗಿದೋಯ್ತು, ಇನ್ನು ಮತ್ತೆ ಅದು ಮತ್ತೆ ಮೇಲೆ ಬರಲಿಕ್ಕೆ ಸಾಧ್ಯವಾಗುವುದಿಲ್ಲ. ಕೆಳಗೆ ಬಿದ್ದೋಯ್ತು ಅಂತಂದರೆ ಅದು ಮೇಲಿರುವಷ್ಟೊತ್ತು ಚೆನ್ನಾಗಿರುತ್ತೆ, ಅದು ಎಷ್ಟೊತ್ತು ಬೇಕಾದ ಎಷ್ಟು ಕಾಲ ಬೇಕಾದರೂ ಆಗಲಿ, ಮೇಲಿದೆ ಅಥವಾ ನಮ್ಮ ಕೈಯಲ್ಲಿದೆ, ಯಾವುದಾದ್ರೂ ದೊಡ್ಡ ಮೇಲೆ ಸ್ಥಾನದಲ್ಲಿದೆ ಅಂತಂದರೆ ಅದು ಚೆನ್ನಾಗಿರುತ್ತೆ. ಅಲ್ಲಿಂದ ಏನಾದರೂ ಕೆಳಗೆ ಬಿದ್ದೋಯ್ತು ಅಂತಂದರೆ ಅಷ್ಟೇ, ಇನ್ನು ಮತ್ತೆ ಅದನ್ನು ತಯಾರು ಮಾಡಲಿಕ್ಕಾಗುವುದಿಲ್ಲ, ಅದು ಮುಗಿದೋಯ್ತು. ಆದರೆ ಅದು ಅಂಥವರ ಪತನ. ಆದರೆ ಒಬ್ಬ ಒಳ್ಳೆ ಪ್ರಾಮಾಣಿಕವಾಗಿ ಕೆಲಸ ಮಾಡುವವನಿಗೂ ಒಂದಿಷ್ಟು ಕಷ್ಟಗಳು ಬರುತ್ತೆ. ಆದರೆ ಇದು ಎಂತಹ ಕಷ್ಟ ಅಂತ ಕೇಳಿದರೆ, ಒಂದು ಚೆಂಡು ಕೆಳಗೆ ಬಿದ್ದ ಹಾಗೆ. ಆ ಒಂದು ಚೆಂಡು ಕೆಳಗೆ ಬಿದ್ದರೆ ಏನಾಗುತ್ತೆ ಅಂತಂದರೆ, ಕೆಳಗೆ ಬೀಳುತ್ತೆ, ಆದರೂ ತಕ್ಷಣ ಮೇಲೆ ಬರುತ್ತೆ. ಎಷ್ಟು ವೇಗವಾಗಿ ಕೆಳಗೆ ಬೀಳುತ್ತೋ ಅಷ್ಟೇ ವೇಗವಾಗಿ ಆ ಚೆಂಡು ಮೇಲಕ್ಕೂ ಸಹ ಬರುತ್ತೆ ಅನ್ನುವಂತಹ ಒಂದು ಉದಾಹರಣೆಯನ್ನು ಶಾಸ್ತ್ರಗಳಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ಏನೇನೋ ಕಷ್ಟಗಳು ಮಧ್ಯೆ ಮಧ್ಯದಲ್ಲಿ ಬರುತ್ತೆ, ಅದು ಬೇರೆ. ಅದು ಒಂದು ಸಂಸ್ಥೆ ಏನಾದರೂ ನಡೆಸುವಾಗ ಸಮಸ್ಯೆಗಳು, ಸಂಕಷ್ಟಗಳು ಅದೆಲ್ಲ ಹೌದು, ಅದೆಲ್ಲ ಇದ್ದೇ ಇರುತ್ತೆ. ಯಾವುದೇ ಒಂದು ಸಂಸ್ಥೆ ಪ್ರಪಂಚದಲ್ಲಿ ಯಾವುದೇ ಸಂಕಷ್ಟ ಇಲ್ಲದೆ, ಯಾವುದೇ ಇದು ಸಮಸ್ಯೆಗಳಿಲ್ಲದೆ ಅಭಿವೃದ್ಧಿ ಆಯಿತು ಅಂತ ಹೇಳಲಿಕ್ಕೆ ಯಾವ ಸಂಸ್ಥೆಯೂ ಈ ಪ್ರಪಂಚದಲ್ಲಿಲ್ಲ. ಪ್ರತಿಯೊಂದರಲ್ಲೂ ಏನೋ ಒಂದು ಸಂಕಷ್ಟಗಳು, ಅದು ಹೊರಗೆ ಗೊತ್ತಾಗಬಹುದು, ಗೊತ್ತಾಗದೇ ಇರ್ಬೋದು. ಆದರೆ ಏನೋ ಒಂದಿಷ್ಟು ಅದನ್ನು ಅನುಭವಿಸಿದವನಿಗೆ ಗೊತ್ತು, ಅನುಭವಿಸಿದವನಿಗೆ ಮಾತ್ರ ಅದರ ಜ್ಞಾನ ಇರುತ್ತೆ. ಹಾಗಾಗಿ ಏನೋ ಒಂದು ಇರಬಹುದು. ಆದರೆ ನಾವು ನಮ್ಮ ಪ್ರಾಮಾಣಿಕತೆ ಮತ್ತು ಪರಿಶ್ರಮ ಈ ಎರಡನ್ನೂ ಸಹ ನಂಬಿಕೊಂಡ್ರೆ, ಮತ್ತು ನಮ್ಮ ಮೂಲ, ನಾವು ಎಲ್ಲಿಂದ ಬಂದಿದ್ದೀವಿ, ಇದು ಸಹ ಮನುಷ್ಯನಿಗೆ ಅತ್ಯಂತ ಅವಶ್ಯಕ. ನಮ್ಮ ಒಂದು ಮೂಲ ಏನು, ಎಲ್ಲಿಂದ ಪ್ರಾರಂಭ ಮಾಡಿದ್ದೀವಿ, ಎಲ್ಲಿಂದ ನಾವು ಇಷ್ಟು ದೊಡ್ಡದಾಗಿ ಬೆಳ್ಕೊಂಡು ಬಂದಿದ್ದೀವಿ, ಇದು ಮನುಷ್ಯನಿಗೆ ತುಂಬ ಅವಶ್ಯಕ. ತುಂಬ ಜನ ಲೋಕದಲ್ಲಿ ಏನಾಗ್ಬಿಡುತ್ತೆ ಅಂತಂದರೆ, ಸ್ವಲ್ಪ ಅವನು ದೊಡ್ಡವನಾದ ಮೇಲೆ ಅವನು ಎಲ್ಲಿಂದ ಶುರು ಮಾಡಿದ್ದೆ ಅನ್ನೋದನ್ನು ಮರ್ತು ಹೋಗ್ಬಿಡ್ತಾನೆ. ಅದು ಪ್ರಾಯ ತುಂಬ ಜನರಿಗೆ ಹಂಗಾಗ್ತಾ ಇರುತ್ತೆ. ಆದರೆ ಅದು ಆಗಬಾರ್ದು. ನಾವು ಎಲ್ಲಿಂದ ಬಂದಿದ್ದೀವಿ ಅನ್ನೋದನ್ನು ಸಹ ಮನಸ್ಸಿಗೆ ತಗೊಂಡು ಯೋಚನೆ ಮಾಡಿ, ಆ ಮೂಲವನ್ನು ಸಹ ಜ್ಞಾಪಕ ಇಟ್ಟುಕೊಂಡು ಪ್ರಾಮಾಣಿಕತೆ ಮತ್ತು ಪರಿಶ್ರಮ ಇದಿಷ್ಟನ್ನು ನಾವು ನಂಬಿಕೊಂಡು ಕೆಲಸ ಮಾಡಿದರೆ ಉಳಿದಿದ್ದೆಲ್ಲವೂ ನಮಗೆ ಸಿಕ್ಕೇ ಸಿಗುತ್ತೆ. ಆ ಭಗವಂತ ನಮಗೆ ಬೇಕಾದ್ದನ್ನೆಲ್ಲ ಅನುಗ್ರಹ ಮಾಡೇ ಮಾಡ್ತಾನೆ. ಮತ್ತು ಇಷ್ಟು ವರ್ಷಗಳ ಕಾಲ ಇದು ಈ ಒಂದು ಸಂಸ್ಥೆ ಬೆಳೆದಿದ್ದೇ ಹಾಗೆ, ಈ ರೀತಿಯಾದಂತಹ ಒಂದು ಕ್ರಮದಲ್ಲೇ ಇದು ಬೆಳೆದಿದ್ದು. ಅದಕ್ಕೆ ಒಂದು ಉದಾಹರಣೆ ಇದು.